ಹಾವೇರಿಪೇಟೆ ಕಂಟಿಗಲ್ಲಿ ಇಲ್ಲಿ ಒಬ್ಬ ವ್ಯಕ್ತಿ ಸುಮಾರು 10,000 ಹಣವನ್ನು ಇನ್ನೊಬ್ಬ ಸ್ನೇಹಿತನಿಂದ ಪಡ್ಕೊಂಡಿರ್ತಾನೆ. ಆದರೆ 10,000 ವಾಪಸ್ ಕೊಡ್ತಾ ಇಲ್ಲ, ಸುಮಾರು ಸರಿ ಕಾಡಿಸಿದ್ದಾನೆ ಅಂತಂದು ಅವನು ಮತ್ತು ಅವನ ಸ್ನೇಹಿತರು, ಅಂದರೆ ಯಾರು ಹಣ ಕೊಟ್ಟಿರ್ತಾನೋ ಅವನು ಮತ್ತು ಅವನ ಸ್ನೇಹಿತರು ಒಟ್ಟು ನಮಗೆ ಸದ್ಯಕ್ಕೆ ಮಾಹಿತಿ ಇರೋದ್ರ ಪ್ರಕಾರ 2 ಅಥವಾ 3 ಜನ ಬಂದ್ಬಿಟ್ಟು ಅವನ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದಾಗ ಅವನಿಲ್ಲ ಅನ್ನೋಂಥದ್ದು ತಿಳಿದು ಅವನ ಬ್ರದರ್ ಇರ್ತಾನೆ. ಅವ್ರ ಬ್ರದರ್ಗೆ ಎಲ್ಲಿದ್ದಾನೆ ಹೇಳು ಅಂತ ಕೇಳಿ ಸ್ವಲ್ಪ ಕಿರಿಕಿರಿ ಮಾಡಿ ಆನಂತರದಲ್ಲಿ ಏಕಾಏಕಿ ಅವನಿಗೆ ಒಂದು ಚಾಕುದಿಂದ ಬೆನ್ನಿಗೆ ಹೊಡೆದಿದ್ದಾನೆ. ಇಮಿಡಿಯೇಟಾಗಿ ಅವನು ಯಾರು ವಿಕ್ಟಿಮ್ ಇದ್ದ ಅವನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಕಿಮ್ಸಲ್ಲಿ. ನಾನು ಕೂಡ ಕಿಮ್ಸ್ಗೆ ವಿಸಿಟ್ ಮಾಡಿದ್ದೀನಿ. Is out of danger. ಬೆನ್ನಿನ ಭಾಗಕ್ಕೆ ಒಂದು ಪೆಟ್ಟಾಗಿದೆ. ನಮ್ಮವ್ರು ಇಮಿಡಿಯೇಟಾಗಿ ಕೇಸ್ ತೊಗೊಂಡಿದ್ದಾರೆ. ಮತ್ತು ಯಾರ್ಯಾರು ಬಂದಿದ್ರು ಅನ್ನೋಂಥದ್ರ ಬಗ್ಗೆ ಇನ್ನು ಸ್ಪಷ್ಟವಾದ ಮಾಹಿತಿ ಇಲ್ಲ. ಹಾಗಾಗಿ ಒಂದಿಬ್ಬರು ಯಾರ ಮೇಲೋ ಸಸ್ಪೆಕ್ಟ್ ಇದ್ದವ್ರನ್ನ ಒಂದಿಬ್ಬರನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಆರೋಪಿಗಳು ಯಾರಿದ್ದಾರೆ ಈ ಕೃತ್ಯದಲ್ಲಿ ಭಾಗಿಯಾಗಿರೋ ಅವ್ರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡ್ತಾರೆ.
ಏನು ಕೆಲಸ ಮಾಡ್ತಾಯಿದ್ರು ಸರ್ ಇವರೆಲ್ಲ?
ಇವರು ಯಾರು, ಇವರು ಸ್ನೇಹಿತರ ನಡುವೆ ಏನು ಗಲಾಟೆ ಇತ್ತು, ಅವರಿಬ್ಬರು ಗೌಂಡಿ ಕೆಲಸ ಮಾಡ್ತಾರೆ. ಅಂದರೆ ಮೇಸನ್ ವರ್ಕ್,
ಹ್ಞೂ ಹ್ಞೂ ಹ್ಞೂ.
ಕಟ್ಟಡ ನಿರ್ಮಾಣ ಮಾಡುವಂಥದ್ದು ಕೆಲಸ ಮಾಡ್ತಾ ಇರ್ತಾರೆ. ಆದರೆ ವಿಕ್ಟಿಮ್ ಏನಿದ್ದಾನೆ ಅವನ ವಿಕ್ಟಿಮು ಗೋವಾದಲ್ಲಿ ಒಂದು ಲ್ಯಾಬಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಸದ್ಯಕ್ಕೆ ತಿಳಿದು.
ಸರ್, ಬರೀ ಕೇವಲ 10,000 ರೂಪಾಯಿ ಕಿದ್ನದ ಅಂತ ಅನ್ಸರ್.
ಹೌದು ಹೌದು. ಅವ್ನ ಮನೆ ತಾವು ನೋಡಿದರೆ ಗಮನಿಸ್ಬೋದು, ತುಂಬ ಡೀಪ್ ಇನ್ಸೈಡ್ ಇದೆ ಅವನ ಮನೆ. ಮತ್ತು ರೆಗ್ಯುಲರಾಗಿ ಅವ್ರ ಮನೆ ಹತ್ರ ಹೋಗೋದು ಬರೋದೆಲ್ಲ ಒಡನಾಟ ಇದ್ದಂಥವ್ರೇನೆ ಇಬ್ಬರೂ ಕೂಡ. ಅಂದರೆ ಆರೋಪಿ ಮತ್ತು ಯಾರು ಇಲ್ಲಿ ವಿಕ್ಟಿಮ್ ಇದ್ದಾನೆ, ವಿಕ್ಟಿಮ್ ಬ್ರದರ್, ಯಾರ ನಡುವೆ ಹಣಕಾಸಿನ ವ್ಯತ್ಯಾಸ ಇತ್ತು ಅವರಿಬ್ಬರು ಕೂಡ ಇಲ್ಲಿ ಕಟ್ಟಡ ಕಟ್ಟೋ ಕೆಲಸ, ಮೇನ್ಸನರಿ ವರ್ಕ್, ಗೌಂಡಿ ಕೆಲಸನ ಮಾಡ್ತಾಯಿದ್ರು ಅನ್ನೋಂಥದ್ದು. ಮತ್ತು ಅವನು ಯಾರು ವಿಕ್ಟಿಮ್ ಇದ್ದಾನೆ ಅವನು ಹೇಳುವಂಥದ್ದು ಕುಡಿದು ಬಂದಿದ್ದ ಅನ್ನುವಂಥದ್ದು ಹೇಳ್ತಾನೆ. ಇಷ್ಟು ನಮಗೆ ಸದ್ಯಕ್ಕೆ ಗೊತ್ತಾಗಿದೆ. ಆದಷ್ಟು ಬೇಗ ಆರೋಪಿನ ಪತ್ತೆ ಮಾಡ್ತಾರೆ.